ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಾತಾಡಲಿಕ್ಕಿರುವಂಥದ್ದು ಈ ಒಂದು ಸ್ಕ್ಯಾನರ್ನ ಬಗ್ಗೆ. ಈ ಒಂದು ಸ್ಕ್ಯಾನರನ್ನು ಓಪನ್ ಮಾಡಿದಾಗ ನಿಮಗೆ ಸೌಜನ್ಯನ ಬಗ್ಗೆ ಇರುವಂಥ ಅನೇಕ ವಿಚಾರಗಳು, ಅದೇ ರೀತಿಯಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಅನೇಕ ವಿಚಾರಗಳ ಬಗ್ಗೆ ನಿಮಗೆ ತಿಳಿದು ಬರುತ್ತೆ. ಮೊದಲಾಗಿ ಈ ಸ್ಕ್ಯಾನರ್ನ ಯಾವ ರೀತಿಯಾಗಿ ಓಪನ್ ಮಾಡೋದು, ತುಂಬ ಜನ ಕೇಳ್ತಾ ಇದ್ರು ಈ ಸ್ಕ್ಯಾನರ್ ಓಪನ್ ಆಗ್ತಿಲ್ಲ, ಯಾವ ರೀತಿಯಾಗಿ ಓಪನ್ ಮಾಡೋದು ಅಂತ ಹೇಳ್ಕೊಡಿ ಅಂತ. ಅದಕ್ಕೋಸ್ಕರ ನಾನು ಈ ಸ್ಕ್ಯಾನರ್ನ ಯಾವ ರೀತಿಯಾಗಿ ಓಪನ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಸ್ಕ್ಯಾನರ್ನ ನೀವು ಸ್ಕ್ರೀನ್ಶಾಟ್ ತಗೊಳ್ಳಿ. ಸ್ಕ್ರೀನ್ಶಾಟ್ ತಗೊಂಡಾದಮೇಲೆ ನಿಮ್ಮ ಕ್ರೋಮ್ಗೆ ಹೋಗಿ, ಕ್ರೋಮ್ಗೆ ಹೋದ್ಮೇಲೆ ಇಲ್ಲಿ ಗೂಗಲ್ ಲೆನ್ಸ್ನ ಓಪನ್ ಮಾಡಿ. ಇಲ್ಲಿ ಲೆನ್ಸ್ ಓಪನ್ ಮಾಡಿ ಆದಮೇಲೆ ಇಲ್ಲಿ ಈ ಸ್ಕ್ಯಾನರ್ನ ಹಾಕಿ ಲೋಡ್ ಆಗ್ತಾ ಇದೆ. ಲೋಡ್ ಆದಮೇಲೆ ಇಲ್ಲಿ ವೆಬ್ಸೈಟ್ ಅಂತ ಇದೆ, ವೆಬ್ಸೈಟ್ನ ಓಪನ್ ಮಾಡಿ. ಇಲ್ಲಿ ನೋಡ್ಬೋದು Dharmasthala horror files ಅಂತ ಇದೆ, ಇದನ್ನ ಓಪನ್ ಮಾಡಿ. ಇಲ್ಲಿ ನೋಡಿ ನಿಮಗೆ ಒಂದು ಎರಡು ಮೂರು ನಾಲ್ಕು ಐದು ಫೈಲ್ಸ್ಗಳು ಓಪನ್ ಆಗುತ್ತೆ. ಇದರಲ್ಲಿ ಡಾಕ್ಯುಮೆಂಟ್ಸ್ ಅಂತ ಇದೆ. ಇದರಲ್ಲಿ ಅನೇಕ ವಿಚಾರಗಳು ನೋಡ್ಬೋದು. ಇಲ್ಲಿ ಝೀರೋ ತ್ರೀ ಟೂ ತೌಸಂಡ್ ಫೈಯಲ್ಲಿ ನಡೆದಂಥ ಧರ್ಮಸ್ಥಳ ಗ್ರಾಮದ ಅಶೋಕನಗರ ಎಂಬಲ್ಲಿ ತಿಮ್ಮ, ಅದೇ ರೀತಿಯಲ್ಲಿ ಟೂ ತೌಸಂಡ್ ಫೈಯಲ್ಲಿ ಉಜಿರೆ ರಥಬೀದಿ ಅಶ್ವತ್ಥಕಟ್ಟೆಯ ಬಳಿ ತಿಮ್ಮಯ್ಯ, ಉಜಿರೆ ಬದನಾಜ ಎಂಬಲ್ಲಿ ಬಾಬು, ತುಂಬ ತುಂಬ ಜನರದ್ದು ಯಾವ ರೀತಿಯಾಗಿ ಎಲ್ಲ ನಡೆದಿದೆ. ನೇತ್ರಾವತಿ ಸ್ಥಾನಘಟ್ಟದಲ್ಲಿ ಅಪರಿಚಿತ ಗಂಡಸು, ಏನೆಲ್ಲ ನಡೆದಿದೆ ಧರ್ಮಸ್ಥಳದಲ್ಲಿ, ಯಾವ ರೀತಿಯೆಲ್ಲ ನಡೆದಿದೆ ನೋಡ್ಬೋದು ನೀವು. ಇದನ್ನು ಓಪನ್ ಮಾಡಿದಾಗ ನಿಮಗೆ ಫೋರ್ಟಿ ಸಿಕ್ಸ್ ಪೇಜಸ್ ಇದೆ. ಖಂಡಿತವಾಗಿ ಫೋರ್ಟಿ ಸಿಕ್ಸ್ ಪೇಜಸ್ ಇದೆ. ನನಗೇನೆ ಶಾಕ್ ಆಯ್ತು ನೋಡಿಬಿಟ್ಟು, ಇಷ್ಟೊಂದು ಪೇಜಸ್ ಇದೆಯಾ ಅಂತ. ನಲವತ್ತ ಆರು ಪೇಜ್ಗಳಿದೆ ನೋಡಿ. ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಎಷ್ಟೊಂದು. ನಿಜವಾಗ್ಲೂ ಇವರು ಕೊಟ್ಟಿರುವಂಥ ಟೈಟಲ್ ಹಾರರ್, ಇವಾಗ ಯಾಕೆ ಇದಕ್ಕೆ ಧರ್ಮಸ್ಥಳ ಹಾರರ್ ಅಂತ ಕೊಟ್ಟಿದ್ದಾರೆ ಅಂತ ಇವಾಗ ನಂಗೆ ಗೊತ್ತಾಯಿತು. ನಲವತ್ತಾರು ಪೇಜ್ಗಳಿವೆ. ಇದಾದಮೇಲೆ ಕೆಲವೊಂದು ವಿಚಾರಗಳು, ಡಾಕ್ಯುಮೆಂಟ್ಸ್ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇದಾದ ಬಳಿಕ ಇನ್ನೂ ಕೆಲವಿದೆ. ಸೌಜನ್ಯ ಜಜ್ಮೆಂಟ್ ಕಾಪಿ ನೋಡ್ಬೋದು ನೀವು. ನೈಂಟಿ ಫೋರ್ ಪೇಜಸ್ ಇದೆ.
ಇದಾದ ಬಳಿಕ ಪ್ರೊಟೆಕ್ಟ್ಸ್ ಅಂತಿದೆ, ನೋಡ್ಬೋದು. ಡೌನ್ಲೋಡ್ ಕೇಳ್ತಾ ಇದೆ, ನೀವು ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು ಇದನ್ನ. ಸೌಜನ್ಯನ ಬಗ್ಗೆ ಹೋರಾಟಗಳು ಯಾವ ರೀತಿಯಾಗಿ ಹೋರಾಟಗಳು ನಡೀತಾ ಇತ್ತು ಎಲ್ಲ ವೀಡಿಯೋಗಳು ಕೂಡ ಇದರಲ್ಲಿವೆ. ವಿಕ್ಟಿಮ್ ನೋಡು, ತುಂಬಾ ವೀಡಿಯೋಗಳಿವೆ ಇದರಲ್ಲಿ. ನೀವು ಒಂದೊಂದಾಗಿ ಎಲ್ಲವನ್ನು ನೋಡ್ತಾ ಹೋದರೆ ನಿಮ್ಗೆ ಖಂಡಿತವಾಗಿ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಪ್ರೆಸ್ ಆ್ಯಂಡ್ ಮೀಡಿಯಾ ನ್ಯೂಸ್ ಯಾವ ರೀತಿಯಾಗಿ ನ್ಯೂಸ್ ಬರ್ತಾ ಇತ್ತು ಎಲ್ಲವೂ ಕೂಡ ಇದರಲ್ಲಿದೆ. ಆನೆ ಮಾವುತ ಕೇಸ್ದು ಇನ್ನೊಂದಿದೆ. ಇದನ್ನ ನೀವು ಒಂದೊಂದಾಗಿ ಎಲ್ಲವನ್ನು ನೋಡ್ತಾ ಹೋದರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿಯಾಗೆಲ್ಲ ಧರ್ಮಸ್ಥಳದಲ್ಲಿ ಯಾವ ರೀತಿ ಎಷ್ಟೊಂದು ಕೇಸ್ಗಳು ನಡೆದಿವೆ. ಸೌಜನ್ಯನ ಬಗ್ಗೆ ಜಜ್ಮೆಂಟ್ ಕಾಪಿ ಕೂಡ ಇದೆ, ಎಲ್ಲವೂ ಕೂಡ ಇದೆ. ಇದನ್ನು ಕೆಲವರಿಗೆ ಓಪನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅವರು ಯಾವ ರೀತಿಯಾಗಿ ಓಪನ್ ಮಾಡ್ಬೋದು ಅಂತ ಹೇಳಿದರೆ, ಒಂದು ಲಿಂಕ್ ಕೊಡ್ತೀನಿ, ಆ ಲಿಂಕ್ ಮುಖಾಂತರ ಓಪನ್ ಮಾಡ್ಬೋದು. ಆ ಲಿಂಕ್ ಮುಖಾಂತರ ಕೂಡ ನಿಮಗೆ ಓಪನ್ ಆಗಿಲ್ಲ ಅಂದರೆ ಈಸಿಯಾಗಿ ಎಲ್ಲರ ಹತ್ರ ಕೂಡ ಫೋನ್ಪೇ ಇರುತ್ತಲ್ಲ, ಆ ಫೋನ್ಪೇಗೆ ಹೋಗ್ಬಿಟ್ಟು ಫೋನ್ಪೇ ಸ್ಕ್ಯಾನರ್ ಇರುತ್ತಲ್ಲ, ಆ ಸ್ಕ್ಯಾನರ್ನ ಓಪನ್ ಮಾಡಿ. ಆ ಸ್ಕ್ಯಾನರ್ನ ಓಪನ್ ಮಾಡಿ ಇಲ್ಲಿ ಇದನ್ನ ಹಾಕಿದ ಮೇಲೆ ಇಲ್ಲಿ ನೋಡಿ ಓಪನ್ ಲಿಂಕ್ ಅಂತ ಇದೆ. ಓಪನ್ ಮಾಡಿದಾಗ ನಿಮಗೆ Dharmasthala horror files ಅಂತ ಓಪನ್ ಆಗುತ್ತೆ. ಸೇಮ್ ಓಪನ್ ಆಗುತ್ತೆ. ಇದರಲ್ಲಿ ಡಾಕ್ಯುಮೆಂಟ್ಸ್, ಪ್ರೆಸ್ ಎಲ್ಲ ಎಲ್ಲ ಕೂಡ ಓಪನ್ ಆಗುತ್ತೆ. ಎಲ್ಲರೂ ಕೂಡ ನೋಡಿ ಈ ಒಂದು ಫೈಲಲ್ಲಿ ಏನೇನೇನಿದೆ ಎಲ್ಲವನ್ನು ಕೂಲಂಕುಷವಾಗಿ ನೋಡಿ. ನಮ್ಮ ಉದ್ದೇಶ ಒಂದೇ, ಸೌಜನ್ಯನಿಗೆ ನ್ಯಾಯ ಸಿಗಬೇಕು. Justice for Sowjanya. Thank you.